ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೆ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡುತ್ತಿರೋದೊಂದು ಮಟರ್ ಪುಲಾವ್, ಹಸಿ ಬಟಾಣಿ ಪುಲಾವ್ ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ಲು ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ಮಿಕ್ಸಿ ಜಾರ್ಲು ಮಿಕ್ಸಿ ಜಾರ್ಲೊಂದು ಈರುಳ್ಳಿ ಕಟ್ ಮಾಡಿದ ಹಾಕೋಣ. ಮಿಕ್ಸಿ ಜಾರ್ಲಿ ಈರುಳ್ಳಿ ಹಾಕಿಟ್ಟಿದ್ವಿ, ಎರಡು ಹಸಿ ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಹಾಕಿ. ಈಗ ಎಲ್ಲ ಪೇಸ್ಟ್ ಮಾಡಿಟ್ಟಿದ್ದೀವಿ. ಇನ್ನೊಂದು ಪ್ಲೇಟ್ಲಿ ಒಣೆ ಮಸಾಲ, ಏಲಕ್ಕಾಯಿ, ಜಾದಿಪತ್ರಿ, ಸೋಂಪು ಕಾಳು, ಜೀರಿಗೆ, ಕ್ಯಾಶು ನಟ್ಸು, ಪಲಾವ್ ಎಲೆ, ಚಕ್ಕೆ ಲವಂಗ. ಬಿಸಿಯಾಗಿ ಕುಕ್ಕರ್ಲು ಎರಡು ಟೀ ಸ್ಪೂನ್ ತುಪ್ಪ ಹಾಕೋಣ. ತುಪ್ಪ ಎಲ್ಲ ಬಿಸಿ ಆಗಬೇಕು. ತುಪ್ಪ ಇಲ್ಲ ಅಂದರೆ ಎಣ್ಣೆ ಹಾಕಬೇಕು. ಇನ್ನು ನೀ ಅದು ಯಾವ ಆಯಿಲ್ ಹಾಕೋಣ ಅದೇ ಆಯಿಲ್ ಹಾಕೋಣ ಹಾಕಬೇಕು. ಬಿಸಿಯಾಗಿ ತುಪ್ಪ ಎಲ್ಲ ಒಂದು ಡ್ರೈ ಮಸಾಲೆ ಎಲ್ಲ ಹಾಕೋಣ. ಈ ಡ್ರೈ ಮಸಾಲೆ ಎಲ್ಲ ಒಂದು ಫ್ರೈ ಆಗಬೇಕು. ಈಗೆಲ್ಲ ಫ್ರೈ ಆಗಿದ್ದು ಒಂದು ಈರುಳ್ಳಿ ಕಟ್ ಮಾಡಿ ಹಾಕೋಣ. ಈರುಳ್ಳಿ ಎಲ್ಲ ಒಂದು ಚೆನ್ನಾಗಿ ಬಾಡೋಣ, ಫ್ರೈ ಆಗಬೇಕು. ಸ್ವಲ್ಪ ಪುದೀನ ಕಟ್ ಮಾಡಿ, ಸ್ವಲ್ಪ ದಪ್ಪಾಗಿ ಕಟ್ ಮಾಡಿ ಇಡಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಡಬೇಕು. ನಮ್ಮದು ಈರುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಪೇಸ್ಟ್ ಹಾಕಿಲ್ವಾ, ಅದು ಹಾಕೋಣ. ಪೇಸ್ಟ್ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಹಾಕಿ ಈ ಪೇಸ್ಟ್ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಹಸಿ ವಾಸನೆ ಹೋಗಬೇಕು, ಅದು ಚೆನ್ನಾಗಿ ಹುರಿಬೇಕು. ಬಟಾಣಿ ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದೆಲ್ಲ ಚೆನ್ನಾಗಿ ಡ್ರೈ ಆಗಿ ಫ್ರೈ ಆಗಿದೆ ಟೈಮಲ್ಲಿ ನೀರು ಹಾಕೋಣ. ನಾನು ಒಂದು ಗ್ಲಾಸು ಒಂದೂವರೆ ಗ್ಲಾಸ್ ಹಾಕಿಕ್ಕೆ ನೀರು ಹಾಕಿದ್ದು. ನಾನು ಒಂದು ಗ್ಲಾಸ್ನ ಒಂದೇ ಒಂದು ಮುಕ್ಕಾಲು ಗ್ಲಾಸ್ ನೀರು ಹಾಕಬೇಕು. ನಿಮಗೆ ಎಷ್ಟು ಅಕ್ಕಿ ಬೇಕಂದ್ರೆ ಅಷ್ಟು, ಒಂದು ಗ್ಲಾಸ್ ಅಕ್ಕಿಗೆ ಮುಕ್ಕಾಲು ಗ್ಲಾಸ್ ನೀರು ಹಾಕಬೇಕು. ಈಗ ನೀರು ಕುದೀತು. ಈ ಟೈಮಲ್ಲಿ ಅಕ್ಕಿ ಹಾಕೋಣ. ಅಕ್ಕಿ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಹಾಕೋಣ. ಲಾಸ್ಟ್ ಒಂದು ಟೀ ಸ್ಪೂನು ತುಪ್ಪ ಮೇಲೆ ಹಾಕೋಣ. ತುಪ್ಪ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಹಾಕಿ ಉಪ್ಪು ನೋಡಿ, ಉಪ್ಪು ಕರೆಕ್ಟ್ ಹಾಕಬೇಕು. ಒಂದು ಗ್ಲಾಸ್ ಅಕ್ಕಿಗೆ ನಾನು ಎರಡು ಗ್ಲಾಸ್ ನೀರು ಹಾಕಿಲ್ಲ ಕುಕ್ಕರಲ್ಲಿ, ಒಂದೇ ಮುಕ್ಕಾಲು ಗ್ಲಾಸ್ ನೀರು ಹಾಕಿದ್ದು. ಲಿಡ್ ಹಾಕಿ ಒಂದು ಎರಡು ವಿಸಿಲು ಕೂಗಬೇಕು. ಈಗ ಪ್ರೆಷರೆಲ್ಲ ಹೋಗಿ ಕುಕ್ಕರ್ ಕೂಲ್ ಆಗಿದ್ದು ಓಪನ್ ಮಾಡಬೇಕು. ಬಟಾಣಿ ಪುಲಾವ್ ರೆಡಿಯಾಗಿದೆ. ಈಗ ನಮ್ಮದು ಪುಲಾವ್ ರೆಡಿಯಾಗಿದೆ. ಒಳ್ಳೆ ಟೇಸ್ಟಾಗಿರುತ್ತೆ ಬಟಾಣಿ ಪುಲಾವ್. ಈಸಿ ಅಲ್ವಾ, ರೆಡಿ ಆಗೋಕ್ಕೆ ಕಷ್ಟ ಇಲ್ಲ. ಇದು ಮಕ್ಕಳ ಲಂಚ್ ಬಾಕ್ಸಲ್ಲೆಲ್ಲ ಹಾಕಿ ಕೊಡಬೇಕು, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿ ಎಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿರಿ. ಫ್ಯಾಮಿಲಿಗೂ ಫ್ರೆಂಡ್ಸಿನೂ ಶೇರ್ ಮಾಡಿ, ಎಲ್ಲರನ್ನು ಟ್ರೈ ಮಾಡಬೇಕು. ಓಕೆ, ನಿಮ್ಗೆ ಇಷ್ಟ ಆಗಿ ಅಷ್ಟೇ ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಫ್ಯಾಮಿಲಿಗೂ ಫ್ರೆಂಡ್ಸ್ನೆಲ್ಲ ಒಂದು ಶೇರ್ ಮಾಡಿ, ಲೈಕ್ ಮಾಡಬೇಕು. Okay, bye.